ಹಲೋ, ನಮಸ್ಕಾರ, welcome back to my YouTube channel. So time ಬಂದು ಹತ್ತು ಗಂಟೆ ಆಗಿದೆ. ಈ ಹತ್ತು ಗಂಟೆಯಲ್ಲಿ ಎಲ್ಲಿ ಹೋಗ್ತಾ ಇದೀವಿ ಅಂತ ನೋಡ್ತಾ ಇದ್ದೀರಾ? ಸೊ ಹೆಂಗೋ ಇವಾಗ ರೋಜಾ ನಡೀತಾ ಇದೆ ಅಲ್ಲ, ಅದಕ್ಕೆ ಹಲೀಮ್ ತಿನ್ನಕ್ಕೆ ಹೋಗ್ತಾ ಇದ್ದೀವಿ ಮುಸ್ಲಿಂ ಚೌಕ್ಗೆ. ನಾನು, ನಮ್ಮ ಹಸ್ಬೆಂಡ್, ನನ್ನ ಮಕ್ಕಳು. ಸೊ ನೈನ್ ಟೆನ್ ಓ ಕ್ಲಾಕ್ಗೆ ಇವಾಗ ನಾವು ಹೋಗ್ತಾ ಇದ್ದೀವಿ. ಸೊ ಆ ವ್ಲಾಗ್ನ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅಷ್ಟೇ, ಹೋಗೋಣ. ತಿನ್ನಕ್ಕೆ ರೆಡಿನಾ? ಸೂಪರ್ ಆಗಿರುತ್ತೆ ಟೇಸ್ಟ್ ಮಾತ್ರ, ಅಲ್ಟಿಮೇಟ್. ಸೊ ಆಲ್ರೆಡಿ ಎರಡು ಸಲ ತಿಂದಿದ್ದೀವಿ, ಮತ್ತೆ ತಿನ್ಬೇಕಂತೇಳಿ ಹೋಗ್ತಾ ಇದ್ದೀವಿ. ಈ ಒಂದು ಕತ್ಲಲ್ಲಿ ಆ, ಎಲ್ಲ ಪಬ್ಲಿಕ್ ಬಂದು ತಿಂದು ಮನೆಗೆ ಹೋಗಿರುತ್ತೆ, ಮನೆಗೆ ಹೋಗಿರ್ತಾರ. ಬಟ್ ನಮ್ಗೆ ಇವಾಗ ತಿನ್ಬೇಕಂತೇಳಿ ಕ್ರೇವಿಂಗ್ ಆಗಿರೋದ್ರಿಂದ ಇವಾಗ ಹತ್ತು ಗಂಟೆಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲ ಅಷ್ಟೇ, ನಿನ್ಗೆ ಏನ್ ಬೇಕು?
I want shawarma.
ಶೋರ್ಮಾ ಸಿಗಲ್ಲ ಅಲ್ಲಿ, ಸಿಗೋದು ಚಿಕನ್ ಅದೆಲ್ಲ.
ಸಿಗ್ತದ.
ಶೋರ್ಮಾ ಸಿಗ್ತದಾ? ನನ್ಗೇನೋ ಗೊತ್ತಿಲ್ಲ.
ದಾಡ ಅದೇ ತಿನ್ಸಕತ್ತಾರ ನಂಗೆ.
ಸೊ ಹತ್ತು ಗಂಟೆ ಆದ್ರೂ ಸಹ ಇನ್ನು ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದಾವ ನಮ್ಮ ಗುಲ್ಬರ್ಗದಲ್ಲಿ. ಸೊ ಜನ ಎಲ್ಲ ಓಡಾಡ್ತಾ ಇದ್ದಾರೆ ನೋಡಿ. ಏನಪ್ಪ ಅಂದರೆ ಮುಸ್ಲಿಮ್ಸ್ ಅವ್ರದ್ದು ರೋಜಾ ಮುಗ್ದು ಫಾಸ್ಟಿಂಗ್ ಏನಿದೆ ಅದು ಮುಗ್ದಿದೆ. ಜನ ಎಲ್ಲ ಸಹ ಓಡಾಡ್ತಾ ಇದ್ದಾರೆ. ಮುಸ್ಲಿಂ ಚೌಕ್ ಸ್ಟಾರ್ಟ್ ಆಯಿತು. ಸೊ ಲೈಟ್ಸಿಂಗ್ ಲೈಟಿಂಗ್ ಲೈಟಿಂಗ್ ಚಕ ಚಕ ಅಂತ ಇದೆ ಮುಸ್ಲಿಂ ಚೌಕ್ ಎಲ್ಲನೂ. ನಾವು ಹೋಗೋಷ್ಟೇ ಒಂಥರ ಟ್ರಾಫಿಕ್ ಜಾಮ್ ಆದಂಗೆ ಆಗಿತ್ತು. ನಮ್ಮ ಗಾಡಿಗೆ ಹೋಗೋಕ್ಕೆ ಜಾಗ ಇರಲಿಲ್ಲ. ಹಾಗೆ ಹಾಗೆ ಸ್ವಲ್ಪ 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 ಮುಂದೆ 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 ಹೋಗ್ತಾ ಇದ್ವಿ. ಸ್ವಲ್ಪ ಮೂವ್ ಮಾಡೋಕ್ಕೆ ನಮ್ಗೇನಿಲ್ಲ ಅಂದ್ರೂ ಒಂದು ಫೈವ್ ಮಿನಿಟ್ಸ್ ಬೇಕಾಯಿತು. ಸೊ ಅಷ್ಟು ಟ್ರಾಫಿಕ್ ಜಾಮ್ ಆಗಿತ್ತು, ವೆಹಿಕಲ್ಸ್ ಮುಂದ್ಗಡೆ ಹೋಗ್ತಾನೆ ಇರಲಿಲ್ಲ. ನಾವು ಅಲ್ಲಿಂದ ಬೇಗ ಹೊರಗಡೆ ಬರೋಣ ಅಂತೇಳ್ಬಿಟ್ಟು ಅಲ್ಲಿ ಹರೀಸ್ ಮಾತ್ರನೇ ತೊಗೊಂಡು ಬಂದ್ವಿ. ಸೊ ಇವಾಗ ನಾವು ಹರೀಸ್ ತೊಗೊಳ್ತಾ ಇದ್ದೀವಿ.
ಹಾ, ಎಷ್ಟು ಗಲೀಜಿದ್ದಿ ದಾಡ.
ಏ ಅಂತಪರಿ ಎಸ್ ಕುಡ್ದು
ರಿಯಲಿ ಮಾಡ್ಲತ್ತ ಮಮ್ಮಿ ವಿಡಿಯೋ.
ಫ್ರೀ ಸಿಕ್ಕವ, ಫ್ರೀ ಸಿಕ್
ಮೂರ್ ಸರ್ತಿ ಮಾಡ್ಯಾನಲ್ಲಿ ನೀರು.
ಶೈನಾ ನೀ ಸುಸು ಮಾಡಿದ್ದು ವ್ಲಾಗ್ ನೀ ನಾಳೆ ವ್ಲಾಗ್ದಾಗ ಹಾಕ್ತೀನಿ ನೋಡಿ ಈ ಕತ್.
ಏ ಮಾಬಡೆ. ಅದಕ್ಕ.
ಸೊ ಮುಸ್ಲಿಂ ಚೌಕಿಗೆ ಹೋಗಿ ಹಲೀಮ್ ತಗೊಂಡು, ಹರೀಸ್ ಹಲೀಮ್ ಏನೋ ಒಂದು ಅದು ತಗೊಂಡು ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಟೈಮ್ ಹತ್ತುವರೆ ಮೇಲಾಗಿದೆ. ಸೊ ಜಾಸ್ತಿ ಕ್ರೌಡ್ ಇತ್ತು, ನಮ್ಮ ಗಾಡಿ ನಮಗೆ ಹೆಂಗೆ ಇದು ಮಾಡ್ಕೊಳಕ್ಕೆ ಇರಲಿಲ್ಲ. ಸೊ ಅದಕ್ಕೆ ನಾವು ಏನು ತೊಗೊಳಕ್ ಹೋಗಿದ್ವಿ ಅದನ್ನೇ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಶೈನ್ ಆಶ್ಲಿಗೆ ಏನ್ ಬೇಕು ಆಶ್ಲಿ ನಿಂಗ?
ಶರ್ಮಾ.
ಸೊ ಅವಳಿಗೆ ಶೋರ್ಮಾ ಬೇಕಂತ, ಅಲ್ಲಿ ನಮ್ಗೆ ಶೋರ್ಮಾ ಸಿಕ್ಕಿಲ್ಲ. ಹಂಗಾಗಿ ಇಲ್ಲಿ ಏಷ್ಯನ್ ಮಾಲ್ ಹತ್ರ ಏನಾದ್ರು ಶೋರ್ಮಾ ಸಿಗುತ್ತೆ ಅಂತ ನೋಡಿ ಶೋರ್ಮಾ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ಕತ್ಲಲ್ಲಿ ಜಾಸ್ತಿ ಜನ ಯಾರು ಇಲ್ಲ. ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಐಟಮ್ಸ್ ಕಾಣಿಸ್ತಾ ಇದಾವೆ ಅಷ್ಟೇ. ಬೇಗ ತಗೊಂಡು ಬೇಗ ಮನೆಗೆ ಹೋಗ್ಬೇಕು. ಸದ್ಯ ನೋಡಿ ಎಲ್ಲ ಶಾಪ್ ಕ್ಲೋಸ್ ಆಗಿದೆ. ಇವಾಗ ಸದ್ಯ ಏಷ್ಯನ್ ಮಾಲ್ ಹತ್ರ ಇದೀವಿ. ಆಕ್ಚುಲಿ ಗುಲ್ಬರ್ಗದಲ್ಲಿ ಫಸ್ಟ್ ಮಾಲ್ ಅಂತೇಳಿ ಸ್ಟಾರ್ಟ್ ಆಗಿದ್ದೆ ಏಷ್ಯನ್ ಮಾಲ್ ಅಲ್ಲರ.
ಕರೆಕ್ಟ್ ಐತೆ ಆಶ್ಲಿ, ನಿನ್ ಲಕ್ಕ.
ನಾ ಪ್ರೇಯರ್ ಮಾಡ್ಕೊಂಡ್ ಬಂದಿನ ಅಲ್ಲಿಂದ.
ಪ್ರೇಯರ್ ಮಾಡ್ಕೊಂಡ್ ಬಂದಿದೀವಿ.
ಫಸ್ಟಲ್ಲಿ ಮಮ್ಮಿ
ಬಾ.
ನಾ ಪ್ರೇಯರ್ ಮಾಡಿದ್ದೆ.
ಸರಿ, ಓಕೆ. ಕೇಳ, ಏನ್ ಬೇಕು? ಎರಡು ಶೋರ್ಮಾ ಕೊಡಿ.
ಮಾ ನಿಂಗ ಮಾ ನಿಂಗ
ಹಾಂ, ಟೂ ಪಾರ್ಸಲ್. ಹಾಂ, ಪಾರ್ಸಲ ಅಲ್ಲಿ ಬೇಡ, ನಂಗೆ ಬೇಡ. ಆಶ್ಲಿ ಶೈನ್ದು ಲಕ್ ಇತ್ತು, ಅಂತೂ ಇಂತೂ ಶೋರ್ಮಾ ಸಿಕ್ತು, ಸಿಗಲ್ಲೇನೋ ಅಂತ ಅನ್ಕೊಂಡಿದ್ವಿ. ಸೊ ಆಶ್ಲಿ ಶೈನು ಶೋರ್ಮಾ ಆಂಟಿ ಬಂದು ಹಲೀಮ್ ಆಂಟಿ. ಆಮೇಲೆ ನೆಕ್ಸ್ಟ್ ಆಯ್ತು, ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬೇಡ, ನನ್ನ ಬಂಗಾರಿ ಖುಷಿಗೆ ಟಯರ್ಡ್ ಆಗ್ಯದಂತ. ಶೋರ್ಮಾ ತಿಂದು ಶಕ್ತಿ ಬರ್ಸ್ಕೊ, ಓಕೆ? ಪ್ರೋಟೀನ್ ಹಾಗೆ ಬರಲಿ ನೋಡಿ. ಸೊ ನೋಡಿ, ನೀರೆಲ್ಲ ತುಂಬಿ, ಅಯ್ಯೋ ದೇವ್ರೇ, ನೀರು ತುಂಬಿ ನಮ್ಮ ಸೊಂಪು ನೋಡ್ರಿ, ನೀರು ತುಂಬಿ ತುಂಬಿ ತುಳುಕಿ ಹರಿಯಕತ್ತದ. So actually I think ಬಂದಾಗಿರ್ಬೋದು, ಬಂದ್ ಮಾಡಿದ್ದಾರೆ ಇವಾಗ.
like a river. ಮಾ ಇಷ್ಟು ಮಾಡ್ತೀರಿ ನಮ್ಮ ಸೈಡ್ ಸ್ವಿಮ್ಮಿಂಗ್ ಟಬ್ ತಂದಿವಲ್ಲ, ಅದ್ರೊಳಗೆ ನೀರನ್ನು ಹಾಕ್ಬೇಕಲ್ಲ.
ನಮ್ಮ ಏನಮ್ಮ? ಹಾಂ, ಹೌದು
ಇಷ್ಟು ನೀರ್ದಾಗ ಅಷ್ಟು ಬರ್ತದೆ, ಫೈವ್ ಫೋರ್ ಟೈಮ್ಸ್ ಬರ್ತದೆ.
ಹೌದು ಹೌದು. ಸೊ ಟಯರ್ಡ್ ಆಗಿ ನನ್ನ ಮಕ್ಕಳು ಹೋಗ್ತಾ ಇದ್ದಾರೆ.
I am not tired.
so ಇವಾಗ ಜಲ್ದಿ ಫ್ರೆಶ್ ಆಗಿ ತಿಂದು ಪಚಿ ಮಾಡಬೇಕು. Already time eleven ಓ ಕ್ಲಾಕ್ ಆಗ್ತಾ ಇದೆ. ಸೊ ಮನೆಗೆ ಬರೋಷ್ಟಿಗೆ ಲೆವೆನ್ ಓ ಕ್ಲಾಕ್ ಆಯಿತು. ಸೊ ನಮ್ಮ ಅತ್ತೆ ಇದ್ದಾರೆ ಒಳಗಡೆ, ಏ ಏನು ಮಾಡಿ ಮಲಗಿದಾರೋ ಏನೋ ಗೊತ್ತಿಲ್ಲ. ಸೊ ಬನ್ನಿ, ಮನೆಗೆ ಬಂದ್ವಿ.
Ten forty two.
ನೋಡಿ, ಡೋರ್ ತೆಗಿತಾ ಇಲ್ಲ ಅಜ್ಜಿ. ಕಾಲಿಂಗ್ ಬೆಲ್ ಮಾಡ್ತೀನಿ ಇರು.
ಬರಕತ್ತಲ್ಲ.
ತೆಗೆದ್ರಾ? ತೆಗ್ದಿಲ್ಲ.
ಈಗಲ್ಲ. ಅಜ್ಜಿ.
ಓ ಶ ಕೊಡು ಅಜ್ಜಿ. ಸೊ ಅವರೆಲ್ಲ ಹೊರಗಡೆದು ಏನು ಅಲ್ಲಿಮು ಮತ್ತು ಶೋರ್ಮಾ ತಿಂದರು. ನಾನು ರೈಸ್ ಮನೇಲಿ ಏನು ಮಾಡಿದ್ದೀನಿ, ಸೊ ಅದನ್ನೇ ಊಟ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಬೆಳಗ್ಗೆ ವೆಜಿಟೇಬಲ್ ಹಾಕ್ಬಿಟ್ಟು ಒಂಥರ ರೈಸ್ ವೆಜಿಟೇಬಲ್ ಪಲಾವ್ ಥರ ಮಾಡಿದ್ರು, ಅದೇ ಇದೆ, ಅದನ್ನೇ ತಿಂತಾ ಇದ್ದೀನಿ. ಅದರೊಳಗಡೆ ಶೇಂಗಾ ಹಿಂಡಿ ಹಾಕ್ಕೊಂಡು. ಸೊ ನಂದು ನೈಟ್ ಊಟ ಇದು. ಸೊ ಇಷ್ಟೇ ಈ ಒಂದು ಚಿಕ್ಕ ವ್ಲಾಗ್ ಮುಖಾಂತರ, ಸೊ ಈ ಚಿಕ್ಕೊಂದು ವೀಡಿಯೋ ಮುಖಾಂತರ ನನ್ನ ವ್ಲಾಗ್ ಮುಗಿಸ್ತೀನಿ. ಸೊ ನೋಡೋಣ, ಇನ್ನೊಂದು ದೊಡ್ಡ ದೊಡ್ಡ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಟೈಮ್ ಸಿಕ್ಕಂಗೆಲ್ಲ ವೀಡಿಯೋ ಮಾಡ್ತಾ ಇರ್ತೀನಿ. ಸೊ ಇದೇ ಥರ ನನ್ನ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇನ್ನೊಂದು ವೀಡಿಯೋ ಮುಖಾಂತರ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.